Hi hello, welcome back to my YouTube channel. ಇವತ್ತು ನೋಡಿ ಒಂದು ಬೂತಾಯಿ ಮೀನು ತಂದಿದ್ದೇನೆ. ಬೂತಾಯಿ ಮೀನಿನ ಒಂದು ರವಾ ಫ್ರೈ ಮಾಡಬೇಕು ಅಂತ ಹೇಳಿ ಉಂಟು. ನೋಡಿ ಈಗ ಕ್ಲೀನ್ ಮಾಡಿ ಎಲ್ಲ ಕಟ್ ಮಾಡಿ ಇಟ್ಟಿದ್ದೇನೆ. ಇನ್ನೀಗ ಅದಕ್ಕೆ ಮಸಾಲೆ ಎಲ್ಲ ರೆಡಿ ಮಾಡಲಿಕ್ಕೆ ಉಂಟು, ತೋರಿಸ್ತೇನೆ ಈಗ ನಾನು. ನೋಡಿ ಫ್ರೆಶ್ ಉಂಟು ಬೂತಾಯಿ ಮೀನು ಕೂಡ. ನೋಡಿ ಕ್ಲೀನ್ ಮಾಡಿ ಎಲ್ಲ ಈಗ ಕಟ್ಸ್ ಹಾಕಿಟ್ಟಿದ್ದೇನೆ. ಮೊಟ್ಟೆ ಉಂಟು, ಮೊಟ್ಟೆ ಇರುವ ಬೂತಾಯಿ ಮೀನು ನೋಡಿ. ಇನ್ನಿದಕ್ಕೆ ಈಗ ಇದಕ್ಕೆ ಮಸಾಲೆ ರೆಡಿ ಮಾಡುವ. ನೋಡಿ ಈಗ ಒಂದು ಎರಡು ಸ್ಪೂನಿನಷ್ಟು ಕಾಶ್ಮೀರಿ ಮೆಣಸಿನ ಹುಡಿಯನ್ನು ಹಾಕ್ತಾ ಇದ್ದೇನೆ ಇಲ್ಲಿ ನೋಡಿ. ಆಮೇಲೆ ನೋಡಿ ಒಂದು ಕಾಲು ಸ್ಪೂನಿನಷ್ಟು ಅರಶಿನ ಪುಡಿ, ಆಮೇಲೆ ರುಚಿಗೆ ಬೇಕಾದಷ್ಟು ಉಪ್ಪು, ಇಲ್ಲೊಂದು ಅರ್ಧ ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಆಮೇಲೆ ಇದನ್ನು ಮಿಕ್ಸ್ ಮಾಡಲಿಕ್ಕೆ ನೋಡಿ ಹುಳಿ ನೀರನ್ನು ಹಾಕ್ತಾ ಇದ್ದೇನೆ. ಇನ್ನು ಇದನ್ನು ಮಿಕ್ಸ್ ಮಾಡುವ. ನೋಡಿ ಮಿಕ್ಸ್ ಮಾಡಿ ಎಲ್ಲ ಆಯಿತು. ಇನ್ನು ಇದಕ್ಕೆ ಮೀನನ್ನು ಸೇರಿಸುವ. ಮೀನನ್ನು ಹಾಕಿ ಮೀನಿಗೆ ಒಳ್ಳೆ ರೀತಿಯಲ್ಲಿ ಮಸಾಲೆಯನ್ನೆಲ್ಲ ಹಚ್ಚಬೇಕು.
ಮುಟ್ಟಮ್ಮ ಮುಟ್ಟು.
ನೋಡಿ ಮೀನಿಗೆಲ್ಲ ಹಚ್ಚಾಯಿತು. ಇನ್ನು ಸ್ವಲ್ಪ ಮೊಟ್ಟೆ ಉಂಟು ಮೀನಿನದು, ಅದನ್ನು ಕೂಡ ಇಲ್ಲಿ ಮಸಾಲೆ ಹಚ್ಚಿ ಸೈಡಲ್ಲಿಡುವ. ನೋಡಿ ಇನ್ನೊಂದು ಇದನ್ನೊಂದು ಹದಿನೈದು ನಿಮಿಷ ಮ್ಯಾರಿನೇಟ್ ಮಾಡಿ ಇಡುವ. ನೋಡಿ ಈಗ ಹದಿನೈದು ನಿಮಿಷ ಆಗಿದೆ. ಈಗ ಮೀನನ್ನು ಫ್ರೈ ಮಾಡುವ. ನೋಡಿ ಈಗ ಆಯಿಲ್ ಕೂಡ ಬಿಸಿಯಾಗಿದೆ. ಇನ್ನು ಮೀನನ್ನು ನೋಡಿ ಒಂದೊಂದಾಗಿ ತೆಗೆದು ಈ ರೀತಿ ರವಾದಲ್ಲಿ ಡಿಪ್ ಮಾಡಿ ಆಯಿಲ್ಗೆ ಬಿಟ್ಟರೆ ಆಯಿತು. ಎಲ್ಲ ಮೀನನ್ನು ಅದೇ ರೀತಿ ಆಯಿಲಲ್ಲಿ ಬಿಡುವ. ಒಂದು ಸೈಡು ಫ್ರೈ ಆದ ನಂತರ ಇನ್ನೊಂದು ಸೈಡಿಗೆ ತಿರುಗಿಸಿ ಹಾಕುವ.
ಎರಡು ಸೈಡ್ ಕೂಡ ಫ್ರೈ ಆದ ನಂತರ ಮೀನನ್ನು ತೆಗೆದಾಯಿತು. ಈಗ ನೋಡಿ, ಮೀನು ಫ್ರೈ ಆಗಿದೆ. ಈಗ ಮೀನಿನ ಮೊಟ್ಟೆಯನ್ನು ನಾನು ಆಯಿಲಲ್ಲೆಲ್ಲ ಇದೇ ತವಾದಲ್ಲಿ ಮಾತ್ರ ಫ್ರೈ ಮಾಡ್ತಾ ಇದ್ದೀನಿ. ನೋಡಿ, ಫಿಶ್ ಫ್ರೈ ರೆಡಿಯಾಗಿದೆ, ಬೂತಾಯಿ ರವಾ ಫ್ರೈ. ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.